ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಅಂದರೆ ತುಂಬ ಇಂಪಾರ್ಟೆಂಟ್ ಚರ್ಚೆ ಒಂದನ್ನು ತಂದಿದ್ದೀನಿ. ಅದು ಏನು ಅಂದರೆ ಚರ್ಚೆ ಒಂದನ್ನು ತಂದಿದ್ದೀನಿ. ಅದು ಏನು ಅಂದರೆ, ನಾವು ಹಣವನ್ನು ಲಾಸ್ ಮಾಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ಅಂದರೆ ನೀವು ಕಳ್ಕೊಂಡಿರ್ತೀರಾ ಅಥವಾ ಯಾವುದ್ರಲ್ಲಾರೆ ಒಂದು ಇನ್ವೆಸ್ಟ್ ಮಾಡಿ ಅದು ನಿಮಗೆ ರಿಟರ್ನ್ ಆಗದಿರಾ ಅಥವಾ ಕೈ ಬದಲಿಗೆ ಕೊಟ್ಟು ಅವರು ಸತಾಯಿಸ್ತಾ ಇದ್ರು, ಅದು ಮನಿ ಲಾಸ್ ಅಂತಲೇ ನಾವು ಕನ್ಸಿಡರ್ ಮಾಡಬಹುದು. ಸೊ ಈ ಮನಿ ಲಾಸ್ಗೆ ನಾವು ಯಾವೊಂದು ಗ್ರಾಬವಿ ನಂಬರ್ನ ಹೇಳ್ಕೊಬೇಕು, ಎಷ್ಟು ಬಾರಿ ಹೇಳ್ಕೊಬೇಕು ಅನ್ನೋದು ಇವತ್ತಿನ ಒಂದು ವಿಡಿಯೋನಲ್ಲಿ ಇಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ನಾಲ್ಕು ಜನಕ್ಕೆ ಈ ನಮ್ಮ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಹಣವನ್ನು ಸುಮಾರು ಕಡೆ ನಾವು ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳೋದು ಅದು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಆಗೋಗಿರುತ್ತೆ. ಈಸಿಯಾಗಿ ಎಲ್ಲವನ್ನು ನಂಬಿಡ್ತಾರೆ. ಯಾವುದಂದರೆ ಅದಕ್ಕೆ ಇನ್ವೆಸ್ಟ್ ಮಾಡೋದು, ಲಾಸ್ ಮಾಡ್ಕೊಳ್ಳೋದು ಅಥವಾ ಕೈ ಬದಲಿಗೆ ಕೊಡೋದು, ಇವೆಲ್ಲ ಕಾಮನ್ ಆಗಿ ಎಲ್ಲರ ಒಂದು ಜೀವನ ಶೈಲಿನಲ್ಲಿ ನಡೀತಾ ಇರ್ತದೆ. ಸೊ ಹಾಗಾಗಿ ಈ ಒಂದು ಲಾಸ್ ಆಗಿರೋ ಹಣವನ್ನು ಪಡೆಯೋದಕ್ಕೆ ನಾನು ಇವಾಗ ತಿಳಿಸ್ಕೊಡ್ತಾ ಇರೋ ಗ್ರಾಬವಿ ನಂಬರ್ ಪ್ರತಿದಿನ ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೋಬಹುದು. ಇಪ್ಪತ್ತೊಂದು ಬಾರಿ ಹೇಳ್ಕೋಬಹುದು ಅಥವಾ ಬರೀಬಹುದು. ಸಪ್ರೇಟಾಗಿ ಪೆನ್ನು ಬುಕ್ ಅಂತ ಹೇಳಿದ್ದೀನಲ್ವ, ಸೊ ಗ್ರೀನ್ ಕಲರ್ ಪೆನ್ ತಗೊಳ್ಳಿ. ಇಪ್ಪತ್ತೊಂದು ಬಾರಿ ಬರೀಬೇಕಾಗುತ್ತೆ, ಪ್ರತಿದಿನ ಬರೀಬೇಕಾಗುತ್ತೆ ಅಥವಾ ಪ್ರತಿದಿನ ಹೇಳ್ಕೊಬೇಕಾಗ್ತದೆ. ಸೊ ಆ ಗ್ರಾಬವಿ ನಂಬರ್ ಏನು ಅನ್ನೋದು ಲೇಟ್ ಮಾಡದೆ ಹೇಳ್ಬಿಡ್ತೀನಿ, ಪ್ರತಿಯೊಬ್ಬರು ನೋಟ್ ಮಾಡ್ಕೊಳ್ಳಿ. ಪರ್ಟಿಕ್ಯುಲರ್ ಆಗಿ ಯಾವ ಗ್ರಾಬವಿ ನಂಬರ್ ಯಾವುದಕ್ಕೆ ಸೂಟ್ ಆಗುತ್ತೆ ಅನ್ನೋದು ನಾನು ಕ್ಲಿಯರ್ ಆಗಿ ಹೇಳ್ತಿದ್ದೀನಿ. ಸೊ ಆ ಒಂದು ಇಂಟೆನ್ಷನ್ನ ನೀವು ಬಿಲ್ಡ್ ಮಾಡಿಕೊಂಡು ನೀವು ಯಾವ ಪರ್ಪಸ್ಗೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅಥವಾ ಅಫರ್ಮೇಷನ್ ಮಾಡ್ತಿದ್ದೀರಾ ಅದನ್ನು ನೋಡಿಕೊಂಡು ಆ ಒಂದು ಸಿಚುವೇಶನ್ಗೆ ಸೂಟಬಲ್ ಗ್ರಾಬವಿ ನಂಬರ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಹೇಳ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಆ ನಂಬರ್ ಯಾವುದು ಅಂದರೆ three five one eight eight six one ಅಂತ. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. Three five one eight eight six one ಅಂತ. ಈ ನಂಬರ್ನ ನೀವು ಪ್ರತಿದಿನ ಇಪ್ಪತ್ತೊಂದು ಬಾರಿ ಹೇಳ್ಕೊಬೇಕು ಅಥವಾ ಬರೀಬೇಕು. ಯಾವುದೇ ಒಂದು ನೋಟ್ಬುಕ್ನ ಸ್ಪೇರಾಗಿ ಇಟ್ಕೊಳ್ಳಿ, ನಿಮ್ಮ ಅಫರ್ಮೇಷನ್ ಇಂಟೆನ್ಷನ್ಸ್ನ ಬರೆದು ಅದನ್ನು ಪ್ರೂವನ್ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ಈ ರೀತಿ ಬರೆಯೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡೋದು ಸ್ಟಾರ್ಟ್ ಮಾಡ್ತೀವಿ. ಏನು ಬುಕ್ಕಲ್ಲಿ ಬರೆದಿರ್ತೀವೋ ಅದನ್ನೇ ನೆನ್ಪಿಟ್ಕೊತೀವಿ, ಅದು ನಡೆದಂಗೆ ನೆನ್ಪಿಟ್ಕೊತೀವಿ, ಅದನ್ನೇ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಪಾಸಿಟಿವ್ ಇಂಟೆನ್ಷನ್ ಅನ್ನೋದು ಹೆಚ್ಚಾಗುತ್ತೆ. ಈ ಗ್ರಾಬವಿ ನಂಬರ್ ಅನ್ನೋದು ಮನಿ ಲಾಸ್ ಆಗಿರೋದನ್ನು ರಿಕವರಿ ಮಾಡಿಕೊಡುತ್ತೆ. ಸೊ ರಿಕವರ್ ಮನಿ ಬೇರೆ, ಲಾಸ್ ಆಗಿರೋದನ್ನು ತಂದ್ಕೊಡೋದಕ್ಕೆ ಮನಿ ಲಾಸ್ ಆಗಿರುತ್ತಲ್ವ, ಅಂಥ ಹಣವನ್ನು ಪಡೆಯೋದಕ್ಕೆ ಈ ಒಂದು ಗ್ರಾಬವಿ ನಂಬರ್ ಅನ್ನೋದು ಯೂಸ್ ಆಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.